ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟಿಇಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಈಗಾಗಲೇ ಕನ್ನಡ ಬೋಧನಾಶಾಸ್ತ್ರದ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು, ಅನಂತರ ಕನ್ನಡ ವ್ಯಾಕರಣ ವಿಷಯದಲ್ಲಿ ಕೇಳಲಾಗಿರ್ತಕ್ಕಂಥ ಪ್ರಶ್ನೆಗಳನ್ನು, ಆಮೇಲೆ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಹಲವಾರು ತರಗತಿಗಳಲ್ಲಿ ನೋಡ್ತಾ ಬಂದೀವಿ. ಇವತ್ತಿನಿಂದ ಏನು ಮಾಡೋಣ, ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ತುಂಬ ಜನ ಕಮೆಂಟ್ ಮಾಡಿದ್ರಿ, ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಬೋಧನಾಶಾಸ್ತ್ರದ ಪ್ರಶ್ನೆಗಳನ್ನು ಬಿಡಿಸ್ರಿ ಸರ್ ಅಂಥೇಳಿ. ಓಕೆ, ಇವತ್ತಿಲಿಂದ ಒಂದು ಸುಮಾರು ಒಂದು ಐದು ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಬಿಡಿಸ್ಕೊಡ್ತಾ ಹೋಗ್ತೀನಿ. ನೀವು ದಿನನಿತ್ಯ ಏನು ಮಾಡಿರಿ, ಅದನ್ನು ರಿವಿಷನ್ ಮಾಡ್ಕೊತ ಹೋಗ್ರಿ. ಮುಂಬರ್ತಕ್ಕಂಥ ಪರೀಕ್ಷೆಗೆ ತಮಗೆ ಅನುಕೂಲಕರ ಆಗೇ ಆಗ್ತವೆ ಅಂತಕ್ಕಂಥ ಒಂದು ವಿಷಯದೊಂದಿಗೆ ಇವತ್ತಿನ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಪೇಪರ್ ಟೂನಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ತುಂಬ ಸರಳ ಮತ್ತು ತುಂಬ ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತಾನೆ. ಸ್ವಲ್ಪ ವಿಚಾರ ಮಾಡಿ ನೀವು ಆ ಪ್ರಶ್ನೆಗಳನ್ನು ಓದ್ಬಿಟ್ರೆ ಆಟೋಮೆಟಿಕ್ಕಾಗಿ ನೀವು ಉತ್ತರವನ್ನು ಹಾಕೇ ಹಾಕ್ತೀರಿ. ಯಾಕಂದ್ರೆ ಈಗಾಗಲೇ ನಿಮಗೆ ಆ ಎಲಿಜಿಬಿಲಿಟಿ, ಆ ಎಬಿಲಿಟಿ ಇದ್ದೇ ಇರ್ತೈತಿ. ಅಲ್ಲಿ ಎಕ್ಸಾಮ್ ಹಾಲ್ದಲ್ಲಿ ಗೊಂದಲಕ್ಕೆ ಈಡಾಗದೆ ನಾವು ಆರಾಮಾಗಿ ನಿಧಾನವಾಗಿ ತಾಳ್ಮೆಯಿಂದ ಪ್ರಶ್ನೆಗಳನ್ನು ಓದ್ತಾ ಉತ್ತರವನ್ನು ಹಾಕ್ತಾ ಹೋಗಬೇಕಾಗ್ತೈತಿ. ಎಸ್, ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ನೋಡ್ರಿ, ಎಷ್ಟು ಸರಳ ಪ್ರಶ್ನೆ ಇದು. ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾದ ಫಲವತ್ತಾದ ಕಣಿವೆಗಳಲ್ಲಿ ನಾಗರಿಕತೆಗಳು ಬೆಳೆದು ಬಂದವು. ಹೌದು, ಎಸ್, ಹೌದಾ? ನೋಡ್ರಿ, ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾದ ಫಲವತ್ತಾದ ಕಣಿವೆಗಳಲ್ಲಿ ನಾಗರಿಕತೆ ಬೆಳೆದು ಬೆಳೆದು ಬಂದವು ಅಂತಕ್ಕಂಥದ್ದು ಒಂದು ಸ್ಟೇಟ್ಮೆಂಟ್ ಇದು. ಈ ಹೇಳಿಕೆ ಎರಡು ಬೋಧನಾ ವಿಷಯಗಳ ಸಹಸಂಬಂಧವಾಗಿದೆ. ನೋಡ್ರಿ, ಏನು ಸಹಸಂಬಂಧ? ಸಹಸಂಬಂಧ ಅಂತಂದ್ರೆ ಎರಡು ವಿಷಯಗಳ ನಡುವೆ ಕೊಂಡಿಯನ್ನು ಬೆಸೆಯತಕ್ಕಂತಹ ಸಂ ವಿಷಯವನ್ನು ನಾವೇನಂತ ಕರಿತೀವಿ? ಸಹಸಂಬಂಧಗಳಂತ ಕರಿತೀವಿ. ಇಲ್ಲಿ ಇತಿಹಾಸ ಮತ್ತು ಭೂಗೋಳದ ನಡುವೆ ಸಹಸಂಬಂಧ ಐತಿ. ಬಿ ಎಡ್ನಲ್ಲಿ ನಿಮ್ಮ ಹತ್ತಿರ ಇರ್ತಕ್ಕಂತಹ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ನೋಟ್ಸ್ ಒಂದೇ ಒಂದು ಸಾಕು ನಿಮಗೆ. ಆ ಒಂದೇ ನೋಟ್ಸ ಆಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಇಷ್ಟು ಬಿಡಿಸ್ಬಿಟ್ರೆ ಆಟೋಮೆಟಿಕ್ಕಾಗಿ ನಿಮ್ಮ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೆಗಳು ಸಿಂಪಲ್ ಆಗಿ ನೀವು ಬಿಡಿಸ್ತಾನೆ ಹೋಗ್ತೀರಿ. ಸ್ವಲ್ಪ ಏನು ಮಾಡಬೇಕು, ಅಬ್ಜ ಅಂದ್ರೆ ಅಪ್ಲೈಡ್ ಕ್ವಶನ್ಗಳನ್ನ, ಅನ್ವಯಿಕ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾನ. ನಾ ಏನು ಹೇಳಿನಲ್ಲ, ತಾಳ್ಮೆಯಿಂದ ಕ್ವಶನ್ ಏನು ಕೇಳೋಣ ಅದು ನಿಮಗೆ ಗೊತ್ತಾಯ್ತಂದ್ರೆ ಆಟೋಮೆಟಿಕ್ಕಾಗಿ ನೀವು ಆನ್ಸರನ್ನು ಹಾಕಿ ಹಾಕ್ತೀರಿ. ಈ ಪ್ರಶ್ನೆಯನ್ನು ಕೇಳ್ತಕ್ಕಂಥ ಉದ್ದೇಶ ಏನು, ಈಗ ನಾಗರಿಕತೆಗಳು ಎಲ್ಲಿ ಕಂಡು ಬರ್ತಾವ್ರಿ? ಹೆಚ್ಚಾನೆಚ್ಚು ನೀರು ಇರ್ತಕ್ಕಂಥ ಭಾಗದಲ್ಲಿ. ಯಾಕೆ ನೀರಿರ್ತಕ್ಕಂಥ ಭಾಗದಲ್ಲಿ ಅಂತಂದ್ರೆ ಅಲ್ಲಿ ಅವರಿಗೆ ಆಹಾರವನ್ನು ಬೆಳೆಯಲಿಕ್ಕೆ, ಪಶುಸಂಗೋಪನೆ ಮಾಡಲಿಕ್ಕೆ ಎಲ್ಲ ರೀತಿಯಾಗಿರ್ತಕ್ಕಂಥ ಅನುಕೂಲಗಳು ಬರ್ತಾವ್ರಿ. ಇಲ್ಲಿ ಅನುಕೂಲಗಳು ಅನುಕೂಲ ಎಲ್ಲಿರ್ತದ ಅಲ್ಲೇ ಮನುಷ್ಯ ವಾಸ ಮಾಡ್ಕೊತ ಹೋಗ್ತಾನ. ಇದು ಒಂದು ಸಿಂಪಲ್ ಆಗಿರ್ತಕ್ಕಂಥದ್ದು, ಹೌದಾ? ವಾಸವನ್ನು ಮಾಡಕತನ ಸ್ಥಳದ ಬಗ್ಗೆ ಸೂಚಿಸಾಕತ್ತೈತೆ ಅಂತಂದ್ರೆ ಅದು ಭೂಗೋಳ. ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆ ಇತಿಹಾಸ. ಇದು ಆನ್ಸರ್ ಏನಾಗ್ತೈತಿ ಇದಕ್ಕೆ? ಇತಿಹಾಸ ಮತ್ತು ಭೂಗೋಳದ ನಡುವೆ ಸಹಸಂಬಂಧವನ್ನು ಹೊಂದಿದೆ. ನೋಡ್ರಿ, ಎಷ್ಟು ಸರಳ ಆಗಿರ್ತಕ್ಕಂಥ ಪ್ರಶ್ನೆ, ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ಗಳನ್ನ ಕೇಳ್ತಾ ಬರ್ತಾನ.
ನೆಕ್ಸ್ಟ್ ಕ್ವಶನ್, ಇವು ಹೇಳಿನಲ್ಲ ಅನುಗಮನ ನಿಗಮನ ಪದ್ಧತಿ. ಎಷ್ಟು ಬೋಧನಾಶಾಸ್ತ್ರ ಕನ್ನಡ ನೋಡಿವಿ, ಆಮೇಲೆ ಇಂಗ್ಲೀಷ್ ಬೋಧನಾಶಾಸ್ತ್ರ ನೋಡಿವಿ, ಬೇಕಾದಂಥ ಬೋಧನಾಶಾಸ್ತ್ರ ತಗೋರಿ, ಅನುಗಮನ ನಿಗಮನದ ಬಗ್ಗೆ ಫಿಕ್ಸ್ ಕ್ವಶನ್ ಎರಡರಿಂದ ಮೂರು ಮಾರ್ಕಸ್ ನಿಮಗೆ ಕಟ್ಟೆಂಟಂತಹ ಬುತ್ತಿ. ನೋಡ್ರಿ, ಅನುಗಮನ ಮತ್ತು ನಿಗಮನ ಪದ್ಧತಿಗಳ ಬಳಕೆಯು ಈ ಕೆಳಗಿನ ಒಂದು ಕೌಶಲ್ಯಕ್ಕೆ ಸಂಬಂಧಿಸಿದೆ. ಪ್ರಚೋದನಾ ಬದಲಾವಣೆಯ ಕೌಶಲ್ಯ ಆಗೋದಿಲ್ಲ. ಪ್ರಚೋದನೆ ಅಲ್ಲಿ ಏನು ಸಂಬಂಧಪಡ್ತೈತಿ? ನೆಗೆಟಿವಿಟಿಯನ್ನು ರಾಂಗ್ ಹಾಕೋತ ಹೊಡ್ಕೋತ ಹೋಗ್ಬೇಕಂತ ನಾ ಮೊದಲೇ ಹೇಳಿ ನಿಮ್ಗೆ. ವಿವರಣಾ ಕೌಶಲ್ಯನೂ ಆಗೋದಿಲ್ಲ, ಪಾಠ ಪರಿಚಯಿಸ್ತಕ್ಕಂಥ ಕೌಶಲ್ಯನೂ ಆಗೋದಿಲ್ಲ, ಉದಾಹರಣೆಗಳೊಂದಿಗೆ ದೃಷ್ಟಾಂತೀಕರಿಸ್ತಕ್ಕಂಥ ಕೌಶಲ್ಯ ಅನುಗಮನ, ಹೌದಾ? ನಿಗಮನ ಪದ್ಧತಿಗಳ ಬಳಕೆ ಕೆಳಗಿನ ಒಂದು ಕೌಶಲ್ಯಕ್ಕೆ ಉದಾಹರಣೆ ಅಂತಂದ್ರೆ, ಒಂದು ಕೌಶಲ್ಯಕ್ಕೆ ಸಂಬಂಧಿಸಿದೆ ಅಂತಂದ್ರೆ ಎದಕ್ಕೆ ಸಂಬಂಧಿಸಿದೆ? ಉದಾಹರಣೆಗಳೊಂದಿಗೆ ನಾವು ದೃಷ್ಟಾಂತೀಕರಿಸ್ತಕ್ಕಂಥ ಕೌಶಲ್ಯಕ್ಕೆ ಸಂಬಂಧಪಟ್ಟೈತಿ. ಭಾಳ ಸಲ ರಿಪೀಟ್ ಆಗ್ಯದ ನೋಡ್ರಿ, ಕಟ್ಟಿಟ್ಟಂತಹ ಬುತ್ತಿ. ಮೌಲ್ಯಮಾಪನದ ಮೇಲೆ ನಿಮ್ಗೆ ಕಟ್ಟಿಟ್ಟಂತಹ ಬುತ್ತಿ ಪ್ರಶ್ನೆ ಪ್ರಶ್ನೆಗಳು. ಹ್ಞೂ ಕಲಿಕೆಗಾಗಿ ಮೌಲ್ಯಮಾಪನ, ಕಲಿಕಾ ಮೌಲ್ಯಮಾಪನ, ರೂಪಣಾತ್ಮಕ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ, ಇವು ಎಲ್ಲಾದರೂ ಒತ್ತಾಟೆ ಮೂಲ್ಯ ಕುಂತೆ ಬಿಟ್ಟಿರ್ತಾವೆ, ಫಿಕ್ಸ್ ಕ್ವಶನ್ ಆಗ್ತಾವೆ. ಅನಂತರ ಎಸ್ ಎ ಎಫ್ ಎಗಳ ಫುಲ್ ಫಾರ್ಮನ್ನು ಕೇಳ್ತಾ ಹೋಗ್ತಾನೆ, ಅನುಗಮನ ನಿಗಮನ ಪದ್ಧತಿ ಬಗ್ಗೆ ಕ್ವಶನ್ಗಳನ್ನು ಕೇಳ್ತಾ ಹೋಗ್ತಾನೆ. ಒಂದು ಸ್ವಲ್ಪ ರಿವಿಷನ್ ಮಾಡ್ಕೊಂಬಿಡ್ರಿ. ಹೆಚ್ಚಾನೆಚ್ಚು ನೀವು ಅರ್ಧ ಸಿಲೆಬಸ್ಸನ್ನು ಕ್ವಶನ್ ಪೇಪರ್ ಮೂಲಕನೇ ಕಲ್ಕೊತ ಹೋಗ್ಬಿಡ್ತೀರಿ. ಏನಿಲ್ಲ, ನಿಮ್ಮ ಹತ್ರ ಇರ್ತಕ್ಕಂಥ ಸ್ವಲ್ಪ ನೋಟ್ಸ್ಗಳನ್ನು ರೆಫರೆನ್ಸ್ ಮಾಡಿಬಿಟ್ರೆ ಸಾಕು ಸಾಕು ಅಷ್ಟು ಸಾಕು ನಿಮ್ಗೆ. ಆರಾಮಾಗಿ ನೀವು ಉತ್ತರವನ್ನು ಹಾಕೋತ ಹೋಗ್ತೀರಿ. ಯಾಕಂದ್ರೆ ಮೇನ್ ನಮಗೆ ಪ್ರಶ್ನೆಗಳನ್ನು ಬಿಡಿಸ್ತಕ್ಕಂಥ ಕೌಶಲ್ಯ ಒಂದಿದ್ರೆ ಸಾಕು. ನೋಡ್ರಿ, ಇದು ಸ ಇದು ಸಾಮಾಜಿಕ ಅಧ್ಯಯನಗಳಲ್ಲಿ ಉತ್ತಮ ಶೈಕ್ಷಣಿಕ ಮೌಲ್ಯವನ್ನು ಹೊಂದಿರುವ ಐತಿಹಾಸಿಕ, ಭೌಗೋಳಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಪ್ರಾಮುಖ್ಯತೆಯ ನೈಜ ವಸ್ತುಗಳನ್ನು ಒಳಗೊಂಡಿದೆ. ಏನನ್ನು ಒಳಗೊಂಡಿದೆ? ಹೌದಾ? ನಾರ್ಮಲ್ ಆಗಿ ಇವೆಲ್ಲ ನಮಗೆ ಎಲ್ಲಿ ಕಂಡು ಬರ್ತಾವ ನೋಡ್ರಿ. ಇದು ಸಾಮಾಜಿಕ ಅಧ್ಯಯನಗಳಲ್ಲಿ ಉತ್ತಮ ಶೈಕ್ಷಣಿಕ ಮೌಲ್ಯವನ್ನು ಹೊಂದೈತಿ, ಐತಿಹಾಸಿಕ, ಭೌಗೋಳಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನು ಹೊಂದಿದ ನೈಜ ವಸ್ತು ಕೇಳಂದ್ರೆ ವಸ್ತು ಸಂಗ್ರಹಾಲಯ. ಮಾದರಿ ಆಗೋದಿಲ್ಲ, ನಾಟಕೀಕರಣ ಆಗೋದಿಲ್ಲ, ಚರ್ಚೆ ಆಗೋದಿಲ್ಲ. ಮೂರು ನೆಗೆಟಿವ್ ಅದಾವ, ಒಂದೇ ಒಂದು ಪಾಸಿಟಿವ್ ಸೆನ್ಸನ್ನು ತೋರಿಸ್ತೈತಿ ಸೆಂಟೆನ್ಸ್. ವಸ್ತು ಸಂಗ್ರಹಾಲಯ ಇದಕ್ಕೆ ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಆಗ್ತೈತಿ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಸಮಸ್ಯೆಗೆ ಪರಿಹಾರವನ್ನು ನೀಡಿ ಬೋಧನೆ ಮತ್ತು ಕಲಿಕೆಯ ಸುಧಾರಣೆಯನ್ನು ತರುವುದು ಇದರ ಪ್ರಮುಖ ಉದ್ದೇಶವಾಗಿದೆ. ನೋಡ್ರಿ, ಸಮಸ್ಯೆಗೆ ಪರಿಹಾರವನ್ನು ನೀಡಿ ಬೋಧನೆ ಮತ್ತು ಕಲಿಕೆಯಲ್ಲಿ ಸುಧಾರಣೆಯನ್ನು ತರುವುದು ಯಾವುದರ ಪ್ರಮುಖ ಉದ್ದೇಶ ಅಂದ್ರೆ ಕ್ರಿಯಾ ಸಂಶೋಧನೆಯ ಒಂದು ಉದ್ದೇಶ. ಸೈಕಾಲಜಿ ಕ್ರಿಯಾ ಸಂಶೋಧನೆ ಕೇಳ್ತಾನ, ಕನ್ನಡ ಬೋಧನಾಶಾಸ್ತ್ರ, ಪರಿಸರ ಬೋಧನಾಶಾಸ್ತ್ರ, ಇಂಗ್ಲೀಷ್ ಬೋಧನಾಶಾಸ್ತ್ರ, ಫಿಕ್ಸ್ ಕ್ವಶನ್ ಕ್ರಿಯಾ ಸಂಶೋಧನೆಯ ಬಗ್ಗೆ. ನೋಡ್ರಿ, ಕನ್ನಡದಾಗ ಏನಕ್ಕೆ ಯಾನ ಕನ್ನಡ ಬೋಧನಾಶಾಸ್ತ್ರದಲ್ಲಿ ಪ್ರಶ್ನೆ ಪತ್ರಿಕೆ ನೋಡ್ಕೋತ ಬಂದೀವಲ್ಲ, ಅಲ್ಲಿ ಏನಕ್ಕೆ ಯಾನ ಕ್ರಿಯಾ ಸಂಶೋಧನೆಯ ಮೊದಲ ಹಂತ, ಕ್ರಿಯಾ ಸಂಶೋಧನೆಯ ಕೊನೆಯ ಹಂತ, ಕ್ರಿಯಾ ಸಂಶೋಧನೆಯ ಕಣ್ಣು, ಇವು ಫಿಕ್ಸ್. ಕ್ರಿಯಾ ಸಂಶೋಧನೆ ಅಂದ್ರೆ ಬಂದು ಕುಂತೇ ಬಿಡ್ತೈತಿ. T E T question paper ಬಂತಂದ್ರೆ ಅದು ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್. ಸಮಸ್ಯೆ ಅದು ಹೆಂಗಾರ ಕೇಳ್ಬೋದಮ್ಮ, ಸೆಂಟೆನ್ಸ್ಗಾನ ಹಿಂದೆ ಮುಂದೆ ಮಾಡ್ಕೋತ ಕೇಳ್ತಾನ, ಹಿಂಗೆ ಇರ್ತೈತೆ ಅಂತಲ್ಲ ಕ್ವಶನ್, ಬಟ್ ಕ್ರಿಯಾ ಸಂಶೋಧನೆ ಮೇಲೆ ಫಿಕ್ಸ್ ಆಗಿರ್ತಕ್ಕಂಥ ಕ್ವಶನ್. ಸಮಸ್ಯೆಗೆ ಪರಿಹಾರಗಳನ್ನು ಕೊಟ್ಟು ಬೋಧನೆ ಮತ್ತು ಕಲಿಕೆಯನ್ನು ಸುಧಾರಣೆಯನ್ನು ತರುವುದು ಯಾವುದರ ಪ್ರಮುಖ ಉದ್ದೇಶ ಅಂತಂದ್ರೆ ಕ್ರಿಯಾ ಸಂಶೋಧನೆ ಒಂದು ಪ್ರಮುಖವಾಗಿರ್ತಕ್ಕಂಥ ಉದ್ದೇಶ. ನೆಕ್ಸ್ಟ್ ಕ್ವಶನ್, ಶಾಲೆಯನ್ನು ಸಮುದಾಯದೆಡೆಗೆ ತೆಗೆದುಕೊಂಡು ಹೋಗಲು ಈ ಕೆಳಗಿನ ಕಾರ್ಯಕ್ರಮವನ್ನು ಕೈಗೊಳ್ಳಬಹುದು. ನೋಡ್ರಿ, ಸಮುದಾಯದ ಸಮೀಕ್ಷೆ, ಶಿಕ್ಷಕ ಪೋಷಕರ ಸಂಘ, ಸಮಾಜ ಹೆಸರಾಂತ ವ್ಯಕ್ತಿಗಳ ಆಹ್ವಾನ, ಆಮೇಲೆ ವಿಚಾರ ಸಂಕಿರಣಗಳು. ಇಲ್ಲಿ ಕ್ವಶನ್ ಏನಕ್ಕೆ ಅನ್ನೋ ಭಾಳ ಇಂಪಾರ್ಟೆಂಟಾ ನೋಡ್ರಿ. ನಮಗೆ ಫಸ್ಟ್ ಆಗಿ ಕ್ವಶನ್ ಓದ್ ಓದಿಂದ ಓದಿಂದ ಏನು ಗೊತ್ತಾಗ್ತೈತಿ? ಸಮುದಾಯದ ಸಮುದಾಯದ ಕಡೆಗೆ ಅಂದ್ರೆ ಶಾಲೆಯನ್ನು ಸಮುದಾಯದ ಕಡೆಗೆ ತೆಗೆದುಕೊಂಡು ಹೋಗಲು ಯಾವ ಕಾರ್ಯಕ್ರಮವನ್ನು ನಾನು ಒಬ್ಬ ಶಿಕ್ಷಕನಾಗಿ ಹಮ್ಮಿಕೊಳ್ಳಬೇಕು, ಹೌದಾ? ಶಿಕ್ಷಕರ ಪೋಷಕ ಸಂಘ, ಹೌದು, ಶಿಕ್ಷಕರ ಪೋಷಕರ ಸಂಘವನ್ನು ನಾನು ಮಾಡಬಹುದು. ಬಟ್ ಸಮಾಜದ ಹೆಸರಾಂತ ವ್ಯಕ್ತಿಗಳ ಆಹ್ವಾನನೂ ಮಾಡಬಹುದು, ವಿಚಾರ ಸಂಕಿರಣಗಳನ್ನು ಕೈಗೊಳ್ಳಬಹುದು. ಆದ್ರೆ ಸಮುದಾಯದ ಸಮೀಕ್ಷೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾಕಿದು ಸಮುದಾಯದ ಸಮೀಕ್ಷೆ ಅಂತಕ್ಕಂಥದ್ದು ಬಹಳ ಮುಖ್ಯ ಅಂತಂದ್ರೆ, ನಾನು ಆ ಸಮಾಜದ ಇರ್ತಕ್ಕಂತಹ ವ್ಯಕ್ತಿಗಳನ್ನು ಒಬ್ಬೊಬ್ಬರಾಗಿ ಆ ಪಾಲಕರಿಗೆ ನಾನು ಭೇಟಿ ಕೊಟ್ಕೋತ ಹೋದೆ ಅಂದ್ರೆ ಆಟೋಮೆಟಿಕ್ ಆಗಿ ಅವರು ಶಾಲೆಯತ್ತ ಗಮನವನ್ನು ಸೆಳೆದೇ ಸೆಳಿತಾರೆ. ಅನಂತರ ಶಿಕ್ಷಕರ ಪೋಷಕರ ಸಂಘ ಅನಂತರ ಮಾಡ್ತಕ್ಕಂಥ ಕೆಲಸ. ನೋಡ್ರಿ, ನಾಲ್ಕು ಆಪ್ಷನ್ಗಳಲ್ಲಿ ಅತಿ ಹೆಚ್ಚು ಸಮೀಪವಾಗಿರ್ತಕ್ಕಂಥ ಆಪ್ಷನ್ ಯಾವುದು? ಸಮುದಾಯ ಸಮೀಕ್ಷೆ ಅಂತಕ್ಕಂಥದ್ದು ಬಹಳ ಪ್ರಮುಖ, ಬಹಳ ಇಂಪಾರ್ಟೆಂಟ್ ಕ್ವಶನ್ ಇರ್ತಾವ. ಅಷ್ಟೇ ಸರಳ ಇರ್ತಾವ, ನಾವು ರಾಂಗ್ ಆಗಿ ಬರ್ತೀವಿ. ಯಾಕಂದ್ರೆ ಆ ಕ್ವಶನ್ ಕೇಳ್ತಕ್ಕಂಥ ಹಿಂದಿನ ಉದ್ದೇಶ ನಮಗೆ ಗೊತ್ತಿರಬೇಕು. ಅಂದಾಗ ಮಾತ್ರ ನೀವು ಆರಾಮಾಗಿ ಉತ್ತರವನ್ನು ಹಾಕೋತ ಹೋಗ್ತೀರಿ. ಎಸ್ ನೋಡ್ರಿ, ಮತ್ತೆ ಅನುಗಮನ ನಿಗಮನ ಮೇಲೆ ಕ್ವಶನ್ ಕೇಳೋಣ. ನೋಡ್ರಿ, ವಿದ್ಯಾರ್ಥಿಯು ಸಾರ್ವತ್ರೀಕರಣದಿಂದ ನಿರ್ದಿಷ್ಟತೆಯ ಕಡೆಗೆ, ಅಮೂರ್ತದಿಂದ ಮೂರ್ತದ ಕಡೆಗೆ ಸಾಗುತ್ತಾನೆ, ನಿಗಮನ ವಿಧಾನ. ಹೌದಾ? ಸಾರ್ವತ್ರೀಕರಣದಿಂದ ನಿರ್ದಿಷ್ಟದ ಕಡೆಗೆ, ಅಮೂರ್ತದಿಂದ ಮೂರ್ತದ ಕಡೆಗೆ ನಿಗಮನ ಪದ್ಧತಿ ವಿಧಾನ ಅಂತಕ್ಕಂಥದ್ದು ಸಿಂಪಲ್ ಆಗಿರ್ತಕ್ಕಂಥದ್ದು ನೆನಪಿಟ್ಟುಕೋರಿ. ಇದರ ಅಪೋಸಿಟ್ ಏನಾಗ್ತೈತಿ? ಅನುಗಮನ ಪದ್ಧತಿ ಆಗ್ತೈತಿ. ಎಸ್, ಅನುಭವಾತ್ಮಕ ಕಲಿಕೆಯ ಮೂಲ ಪರಿಕಲ್ಪನೆಯನ್ನು ಪರಿಚಯಿಸುವವರು ಡೇವಿಡ್ ಎ ಕೋಲ್ಟ್ ಅಂತಕ್ಕಂಥದ್ದು ಒನ್ ಲೈನರ್ ಕ್ವಶನ್ ಐತಿ, ಇದನ್ನು ಬರ್ಕೊಂಡು ಇಟ್ಕೊಂಡ್ಬಿಡ್ರಿ. ಅನುಭವಾತ್ಮಕ ಕಲಿಕೆಯ ಮೂಲ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರಂತಂದ್ರೆ ಡೇವಿಡ್ ಎ ಕೋಲ್ಟ್ ರವರು. ಕೋಲ್ಬ್ ಕೋಲ್ಬ್ ಹ್ಞೂ ಎಸ್. ವಿಷಯದ ಬಗ್ಗೆ ವಿಚಾರಣೆ ಆಧಾರಿತ ತನಿಖೆ ನಡೆಸಲು ವಿದ್ಯಾರ್ಥಿಗಳಿಗೆ ಅವಕಾಶವನ್ನು ಒದಗಿಸುವುದು ಫೈ ಮಾದರಿಯ ಈ ಹಂತದ ಉದ್ದೇಶವಾಗಿದೆ. ನೋಡ್ರಿ, ಈಗ ಶಾಲೆಯಲ್ಲಿ ನಾವು ಹೆಂಗೆ ಮಾಡ್ತೀವಿ ಪಾಠ ಬೋಧನೆಯನ್ನು, ಲೆಸನ್ ಪ್ಲಾನನ್ನು ಹೆಂಗೆ ಮಾಡ್ತೀವಿ? ಫೈ ಮಾದರಿಯ ಮೂಲಕ ಮಾಡ್ಕೋತ ಬರ್ತೀವಿ. ಹೊಸ ಒಂದು ಪದ್ಧತಿ ಇದು, ಹೌದಾ? ವಿಷಯದ ಬಗ್ಗೆ ವಿಚಾರಣೆ ಆಧಾರಿತ ತನಿಖೆಯನ್ನು ನಡೆಸಲು ವಿದ್ಯಾರ್ಥಿಗಳಿಗೆ ಒಂದು ಅವಕಾಶವನ್ನು ನಾವು ಕೊಡಬೇಕಲ್ಲಿ. ಅವಕಾಶವನ್ನು ಒದಗಿಸುವುದು ಫೈ ಮಾದರಿ ಹಂತ ಹಂತ ಅಂತಂದ್ರೆ ಪರಿಶೋಧನೆಯ ಒಂದು ಹಂತ ನೆನ್ಪಿಟ್ಕೋರಿ. ಪರಿಶೋಧನಾ ಹಂತ ಬರ್ತೈತಿ, ವಿವರಣೆ ಆಗೋದಿಲ್ಲ, ವಿಸ್ತೃತ ಆಗೋದಿಲ್ಲ, ಮೌಲ್ಯಮಾಪನ ಅಂತೂ ಲಾಸ್ಟಿಗೆ ಬರ್ತೈತಿ. ಬಟ್ ಪರಿಶೋಧನಾ ಅಂತ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಆಪ್ಷನ್ ಸಂಖ್ಯೆ ಬಂದು ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡೋಣ. ಇದು ಸಮಾಜ ವಿಜ್ಞಾನ ಪಠ್ಯಪುಸ್ತಕದ ಉತ್ತಮ ಲಕ್ಷಣವಲ್ಲ. ಭಾಳ ಓದು ಮುಂದೆ ಭಾಳ ಸೂಕ್ಷ್ಮ ಓದ್ಬೇಕಾ. ಪಠ್ಯಪುಸ್ತಕದ ಲಕ್ಷಣ ಅಲ್ಲ ಅಂತ ಕ್ಯಾನ ಒಂದು ಆಗ್ತೈತಿ ಅಂದ್ರೆ ಯಾವುದು ಲಕ್ಷಣವಲ್ಲ, ಆಗುದಿಲ್ಲ, ಒಂದು ಆಗುದಿಲ್ಲ, ಮೂರು ಆಗ್ತವ. ನೈತಿಕ ಮೌಲ್ಯವನ್ನು ಬೆಳೆಸುವಂತಿರಬೇಕು, first option is the right.
ಎರಡನೇದು ಬಿಡ್ರಿ, ಮುಖಪುಟವು ಆಕರ್ಷಿತವಾಗಿರ್ಬೇಕು. ಎಸ್, ಒಂದು ಪಠ್ಯಪುಸ್ತಕ ಐತಂದ್ರೆ ಅದಕ್ಕೆ ಮುಖಪುಟ ಆಕರ್ಷಿತವಾಗಿರ್ಲೇಬೇಕಾಗ್ತೈತಿ. ಇನ್ನು ನಾಲ್ಕನೇದು ಓದಿ, ನಾಲ್ಕನೇದು ನೋಡ್ಕೊರಿ, ಉದಾಹರಣೆಗಳನ್ನು ಹಾಗೂ ಚಿತ್ರಪಟಗಳನ್ನು ಒಳಗೊಂಡಿರಬೇಕು. ಹಂಡ್ರೆಡ್ ಪರ್ಸೆಂಟ್ ಆಗಿ ಉದಾಹರಣೆ ಮತ್ತು ಚಿತ್ರಪಟಗಳನ್ನು ಪುಸ್ತಕ ಒಳಗೊಂಡಿರಬೇಕು. ಭಾಷೆ ಮತ್ತು ಶೈಲಿ ಕಠಿಣವಾಗಿರಬಾರದು. ಇಲ್ಲೇನು ಕೊಟ್ಟಾನ? ಕಠಿಣವಾಗಿರ್ಬೇಕಂತ ಕೊಟ್ಟಾನ. ಮೂರು ಆಗ್ತಾವ, ಒಂದು ಆಗೋದಿಲ್ಲ. ಕ್ವಶನ್ಗಳನ್ನ ಹಿಂಗೆ ಕೇಳ್ತಾನ, ಮತ್ತೆ ಮತ್ತೆ ರಿಪೀಟ್ ಆಗ್ತದ. ಪಠ್ಯಪುಸ್ತಕದ ಮೇಲೆ ಒಂದು ಕ್ವಶನ್ ಎಲ್ಲಾರ ಕೇಳ್ಬೋದು, ಕನ್ನಡದಾಗಾರ ಕೇಳ್ಬೋದು, ಇಂಗ್ಲೀಷ್ನಾಗಾರ ಕೇಳ್ಬೋದು, ಸಮಾಜದಾಗಾರ ಕೇಳ್ಬೋದು, ಪರಿಸರದಾಗಾರ ಕೇಳ್ಬೋದು, ವಿಜ್ಞಾನದಾಗಾರ ಕೇಳ್ಬೋದು, ಗಣಿತನಾಗಾರ ಕೇಳ್ಬೋದು, ಎಲ್ಲಿ ಬೇಕಾದಲ್ಲಿ ಕೇಳಿ ಒಂದು ಪ್ರಶ್ನೆಯನ್ನು ಕೇಳೇ ಕೇಳ್ತಾನ. ಪಠ್ಯಪುಸ್ತಕದ ಲಕ್ಷಣಗಳ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳ್ತಾ ಬರ್ತಾನ. ಭಾಷೆ ಇದು ಸಮಾಜ ವಿಜ್ಞಾನ ಪಠ್ಯಪುಸ್ತಕದ ಒಂದು ಲಕ್ಷಣ ಅಲ್ಲ ಅಂತಂದ್ರೆ ಯಾವ ಲಕ್ಷಣ ಅಲ್ಲ ಅಂತಂದ್ರೆ ಭಾಷೆ ಮತ್ತು ಶೈಲಿ ಕಠಿಣವಾಗಿರ್ಬೇಕಂಥದ್ದು ಇಲ್ಲಿ ಲಕ್ಷಣ ಆಗೋದಿಲ್ಲ. ಒಂದು ಪಠ್ಯಪುಸ್ತಕ ಅಂತಂದ್ರೆ ಅದರ ಭಾಷೆ ತುಂಬ ಸರಳವಾಗಿರಬೇಕು, ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಅದು ಮಾರ್ಗದರ್ಶನವಾಗಿ ಸಾಕ್ತಾ ತರಗತಿಯಲ್ಲಿ ಮುಂದಕ್ಕೆ ಹೋಗಬೇಕು. ಎಸ್, ಎಷ್ಟು ಸರಳ ಅದ ನೋಡ್ರಿ ಕ್ವಶನ್ಗಳು, ಏನಿದ್ರೆ ಟಫ್ ಅದಾವ, ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಕೇಳ್ತಾನೆ. ಸುಮ್ಮನೆ ಟಫ್ ಅದಾವ ಟಫ್ ಅದಾವ ಟಫ್ ಅದಾವ, ಏನೂ ಟಫ್ ಇರಂಗಿಲ್ಲ. ನೀವು ಪ್ರಶ್ನೆಗಳನ್ನು ತಾಳ್ಮೆ ಕೊಟ್ಟು ಒಂದ್ಸಲ ಹೋದ್ರೆ ನೋಡ್ರಿ, ಹದಿನೈದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಾಜದ ಕ್ವಶನ್ ಕೇಳ್ತಾನ ಅಂತಂದ್ರೆ ಅದ್ರಾಗ ನೀವು ನಾಲ್ಕು ಟಫ್ ಇರ್ತಾವೆ. ಹೌದು, ಬೇಕಾದಂಥ ಕಾಂಪಿಟೇಟಿವ್ ಎಕ್ಸಾಮ್ ತಗೋರಿ ನೀವು ನೂರು ಕ್ವಶನ್ದಾಗ ಹತ್ತು ಕ್ವಶನ್ ಅಥವಾ ಹದಿನೈದು ಕ್ವಶನ್ ಟಫ್ ಇದ್ದೇ ಇರ್ತಾವೆ. ಆ ಹತ್ತು ಹದಿನೈದು ಕ್ವಶನ್ಗಳಿಗೆ ನೀವು ವಿಚಾರ ಮಾಡೋದಕ್ಕಿಂತ ಎಂಬತ್ತೈದರಿಂದ ತೊಂಬತ್ತು ಕ್ವಶನ್ಗಳನ್ನ ನೀವು ಹಾಕ್ರಿ. ಎಸ್, ಅಲ್ಲಿಂದ ನಿಮಗೆ ಸ್ಕೋರ್ ಆಗ್ತೈತಿ. ಆಮೇಲೆ ಅದು ನಾಲ್ಕರಿಂದ ಐದು ಕ್ವಶನ್ ನಿಮಗೆ ಏನು ಟಫ್ ಇರ್ತಾವಲ್ಲ ಅದನ್ನು ಒಂಚೂರು ವಿಚಾರ ಮಾಡಿ, ಸರಿಯಾರಾಗಲಿ ತಪ್ಪಾರಾಗಲಿ ಆರಾಮಾಗಿ ನೀವು ಎಕ್ಸಾಮನ್ನು ಕ್ಲಿಯರ್ ಮಾಡ್ತೀರಿ. ಇದು ಬಿಡಿಸ್ತಕ್ಕಂಥ ಮೆಥಡ್. ಯಾವುದು ಬರಂಗಿಲ್ಲ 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 ಅಂತ ನಮ್ಮ ಮೆದುಳಿನಾಗ ತುಂಬ್ಕೋತ ಹೋಗ್ತೀವಲ್ಲ, ಅದು ಅಷ್ಟೇ ಟಫ್ ಆಕೋತ ಹೋಗ್ತೈತಿ. ಬರ್ತೈತಿ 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 ಅಂತ ಹೋದ್ರಿ ಆರಾಮಾಗಿ ನೀವು ಅದನ್ನು ಸರಿಯಾಗಿ ಹಾಕೇ ಹಾಕ್ತೀರಿ. ಸಿಂಪಲ್ ಆಗಿರ್ತಕ್ಕಂಥ ಒಂದು ಮೆಥಡ್ ಇದ್ದು. ಎಸ್, ಹಾಂ, ನೆಕ್ಸ್ಟ್ ಕ್ವಶನ್. ಪಾಠ ಯೋಜನೆಯ ಈ ಹಂತ ಬೋಧನಾ ವಿಧಾನ ಪರಿಣಾಮಕಾರಿಯಾಗಿ ಮತ್ತು ಯಶಸ್ವಿಯಾಗಿದೆಯೇ ಅಥವಾ ಇಲ್ಲ ಎಂಬುದನ್ನು ಕಂಡುಹಿಡಿಯಲು ಶಿಕ್ಷಕರಿಗೆ ಸಹಾಯ ಮಾಡ್ತೈತಿ. ಎಂಥವು ನೋಡ್ರಿ, ಪಾಠ ಯೋಜನೆ. ನಾನು ಅಶೋಕ ಸಾಮ್ರಾಜ್ಯದ ಬಗ್ಗೆ ಪಾಠವನ್ನು ಮಾಡಬೇಕು, ಅಶೋಕ ಅಶೋಕನ ಬಗ್ಗೆ ಪಾಠ ಮಾಡ್ಬೇಕಂತಂದ್ರೆ ನಾ ಏನು ಮಾಡ್ತೀನಿ, ಬೋಧನಾ ವಿಧಾನ ಪರಿಣಾಮ ಅಲ್ಲಿ ಪಾಠ ಯೋಜನೆಯನ್ನು ತೆಗೆದುಕೊಂಡು ಮಕ್ಕಳಿಗೆ ಪಾಠವನ್ನು ಮಾಡ್ತೀನಿ. ಹೌದಾ? ಬೋಧನಾ ವಿಧಾನ ಪರಿಣಾಮಕಾರಿಯಾಗಿ ಮತ್ತು ಯಶಸ್ವಿಯಾಗಿದೆ ಇಲ್ಲವೇ ಅಂತ ಕಂಡುಕೊಳ್ಳಲು ನನಗೆ ಏನು ಅಂದ್ರೆ, ನಾನೊಬ್ಬ ಶಿಕ್ಷಕ ಅನ್ಕೋರಿ, ನಾನು ಹಿಂಗೆ ಥಿಂಕ್ ಮಾಡಬೇಕು. ಒಂದು ಕ್ವಶನ್ can ಅಂತಂದ್ರೆ ನಾನೊಬ್ಬ ಶಿಕ್ಷಕನಾಗಿದ್ದೀನಿ, ಮಕ್ಕಳಿಗೆ ಸಮಾಜ ವಿಜ್ಞಾನವನ್ನು ಯಾವ ರೀತಿ ಹೇಳಬೇಕು, ಯಾವ ಯಾವ ವಿಧಾನಗಳನ್ನು, ಯಾವ ಯಾವ ಶೈಲಿಗಳನ್ನು ಮು ಮಕ್ಕಳಿಗೆ ನಾನು ಮನ ಮನದಟ್ಟು ಮಾಡಿಕೊಳ್ಬೇಕು ಅಂತಕ್ಕಂಥದ್ದೇ ಬೋಧನಾಶಾಸ್ತ್ರ. ಇಲ್ಲೇನಾಗ್ತೈತಿ, ಪೀಠಿಕೆ ಆಗ್ತೈತೆ, ಆಗೋದಿಲ್ಲ. ಪೀಠಿಕೆ ಅಂತ ಪೀಠಿಕೆಲಿಂತ ಓರೆಗಣ್ಣಿಗೆ ಹಚ್ಚು ನಮಗೆ ಅದು ಯಶಸ್ವಿ ಆಗಿತ್ತು ಆಗಿಲ್ಲೋ ಅಂತಕ್ಕಂಥದ್ದು ಪೀಠಿಕೆಯಿಂದ ಕಂಡುಹಿಡಿಯೋಕ್ಕಾಗೋದಿಲ್ಲ. Negativity, S, wrong. ಉದ್ದೇಶದ ನಿರೂಪಣೆ ಅಷ್ಟು ಸಫಿಸೆಂಟ್ ಇದನ್ನು ಆಗೋದಿಲ್ಲ. ಪಾಠದ ಬೆಳವಣಿಗೆ ಆಗೋದಿಲ್ಲ ಪುನರಾವರ್ತನೆಯಿಂದ. ನೆನಪಿನಲ್ಲಿಟ್ಟುಕೋರಿ, ಪುನರಾವರ್ತನೆಯಿಂದ ನಾವು ಏನು ಮಾಡ್ಬೋದು, ಪಾಠ ಯೋಜನೆ ಅಂತ ಬೋಧನಾ ಬೋಧನಾ ವಿಧಾನ ಪರಿಣಾಮಕಾರಿ ಆಗೈತೋ ಆಗಿಲ್ಲೋ ಅಂತಕ್ಕಂಥದ್ದನ್ನು ನಾವು ಶಿಕ್ಷಕರಿಗೆ ಇದು ಕಂಡುಹಿಡಿಯಾಕ ಸಹಾಯಕಾರಿಯಾಗೈತಿ. ಪುನರಾವರ್ತನೆ ಅಂತಕ್ಕಂಥದ್ದು ಬಹಳ ಸರಳ ಆಗಿರ್ತಕ್ಕಂಥ ಸೆಂಟೆನ್ಸ, ಸರಳವಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡೋಣ.
ವಿವಿಧ ಪರ್ಯಾಯಗಳನ್ನು ಆಲೋಚಿಸುವುದು ಈ ಬೋಧನಾ ಮಾದರಿಯ ಒಂದು ಹಂತ. ಎಂಥ ವಿಧಾನದ ಹಂತ ಇದು ನೋಡ್ರಿ. ವಿವಿಧ ಪರ್ಯಾಯಗಳನ್ನು ಆಲೋಚಿಸುವುದು ಫೈ ಮಾದರಿ ಆಗೋದಿಲ್ಲ, ಅನುಭವಾತ್ಮಕ ಮಾದರಿ ಆಗೋದಿಲ್ಲ, ಸಹಕಾರ ಕಲಿಕಾ ಮಾದರಿ ಆಗೋದಿಲ್ಲ, ನಿರ್ಣಯವನ್ನು ಕೈಗೊಳ್ಳತಕ್ಕಂಥ ಮಾದರಿ ಬಿ ಎಡ್ ನೋಟ್ಸ್ನಾಗ ಇದು ಐತಿ, ನೀವು ಈಗಾಗಲೇ ಇದನ್ನು ಓದಿರ್ತೀರಿ, ಹೌದಾ? ನೋಡ್ರಿ, ವಿವಿಧ ಪರ್ಯಾಯಗಳನ್ನು ಆಲೋಚಿಸುವುದು ನಾವು ಡಿಸಿಷನ್ ಮೇಕಿಂಗ್ ಅಂತಕ್ಕಂಥದ್ದು ಒಂದು ಸಪ್ ಸಪ್ರೇಟ್ ಆಗಿರ್ತಕ್ಕಂಥ ಚಾಪ್ಟರ್ ಬರ್ತೈತಲ್ಲ, ಅದರಲ್ಲಿ ಏನು ವಿವಿಧ ಪರ್ಯಾಯಗಳನ್ನು ವಿವಿಧ ಆಲೋಚನೆಗಳನ್ನು ನಾವು ಓರೆಗಣ್ಣಿಗೆ ಹಚ್ಚಿ ನೋಡ್ತೀವಲ್ಲ, ಅದನ್ನು ನಿರ್ಣಯ ಕೈಗೊಳ್ಳತಕ್ಕಂಥ ಮಾದರಿ, ಡಿಸಿಷನ್ ಮೇಕಿಂಗ್ ಮೆಥಡ್ ಅಂತಲೇ ಒಂದು ಐತಿ. ಅಲ್ಲಿ ಈ ಒಂದು ಟಾಪಿಕ್ ಬರ್ತೈತಿ. ಸಿಂಪಲ್ ಇರ್ತಕ್ಕಂಥ ಕ್ವಶನ್, ವಿವಿಧ ಪರ್ಯಾಯಗಳನ್ನು ಆಲೋಚಿಸುವುದು ಈ ಬೋಧನಾ ಮಾದರಿಯ ಒಂದು ಹಂತ ಅಂತಂದ್ರೆ ಎಂಥ ಒಂದು ಬೋಧನಾ ಮಾದರಿ ಹಂತ ಆಗೈತೆ ಅಂತಂದ್ರೆ ನಿರ್ಣಯಗಳನ್ನು ಕೈಗೊಳ್ತಕ್ಕಂತಹ ಮಾದರಿ. ನೋಡ್ರಿ, ಆರಾಮಾಗಿ ನಿಧಾನವಾಗಿ ಓದ್ರಿ ಕ್ವಶನ್ಗಳನ್ನು. ನೀವು ಪಿ ಯು ಸಿನ್ಯಾಗ, ಪ್ರೈಮರಿನ್ಯಾಗ, ಹೈಸ್ಕೂಲ್ನ್ಯಾಗ, ಡಿಗ್ರಿನ್ಯಾಗ ಓದೇ ಇರ್ತೀರಿ. ಟಿ ಇ ಟಿ ಏನು ಭಾಳ ಟಫ್ ಇಲ್ಲ, ಆರಾಮಾಗಿ ನೀವು ಓದ್ಲಿಕ್ಕಂದ್ರೂ ಪಾಸ್ ಆಗ್ತೀರಿ. ಆದ್ರೆ ಮೇನ್ ನಮಗೆ ತಾಳ್ಮೆ ಮುಖ್ಯ, ಪೇಷನ್ಸ್ ಮುಖ್ಯ. ಯಾಕಂದ್ರೆ ಈಗಾಗಲೇ ನಿಮ್ಗೆ ಕ್ವಶನ್ಗಳನ್ನು ಉತ್ತರಿಸ್ತಕ್ಕಂಥ ಆ ಕೌಶಲ್ಯನೂ ಇರ್ತೈತಿ, ಸ್ಕಿಲ್ನೂ ಇರ್ತೈತಿ, ಅಷ್ಟು ಸಾಮರ್ಥ್ಯ ನಿಮ್ಗೆ ಈಗಾಗಲೇ ಇದ್ದೇ ಇರ್ತೈತಿ. ನಿಮ್ಮ ಮನಸ್ಥಿತಿಯನ್ನು ಮೊದಲು ಗಟ್ಟಿ ಮಾಡ್ಕೋರಿ, ಹೌದಾ? ಅಲ್ಲಿ ನಿಮ್ಮ ಮನಸ್ಥಿತಿ ಗಟ್ಟಿ ಇತ್ತಂದ್ರೆ ಎಕ್ಸಾಮ್ ಹಾಲ್ದಾಗ ನಿಮ್ಮ ಹತ್ರ ತಾಳ್ಮೆ, ಪೇಷನ್ಸ್ ಇತ್ತಂದ್ರೆ ಕ್ವಶನ್ಗಳನ್ನು ಒಂದೊಂದಾಗಿ ಒಂದೊಂದಾಗಿ ಸರಿಯಾಗಿ ಓದ್ಕೋತ ನೀವು ಆನ್ಸರ್ನ ಹಾಕೋತೋಗ್ರಿ, ಆರಾಮಾಗಿ ನೀವು ಕ್ಲಿಯರನ್ನು ಮಾಡ್ಬೋದು. ನಿಮ್ಮದೇ ಆಗಿರ್ತಕ್ಕಂಥ ಮೆಥಡನ್ನು ನೂರು ಮಂದಿ ಎಕ್ಸಾಮ್ ಹಾಲ್ದಾಗ ಅದಾರ ಅಂದ್ರೆ ನೂರು ಮಂದಿ ತಲೆ ಕೆಡ್ಸ್ಕೊಬೇಡ್ರಿ. ನಿಮ್ಮದೇ ಆಗಿರ್ತಕ್ಕಂಥ ಮೆಥಡ್ ಎಕ್ಸಾಮ್, ಈಗ ಒಂದು ಎಕ್ಸಾಮ್ ಬರ್ಯಾಕತ್ತೀರ ಅಂತಂದ್ರೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಪ್ರಾಪರ್ ಆಗಿರ್ತಕ್ಕಂಥ ಪ್ಲ್ಯಾನ್ ಇರಬೇಕು. ಹಿಂಗೆ ಎಕ್ಸಾಮ್ ಐತಲ್ಲ, ನಾಳೆಗೆ ಹೋಗಿಂದ ನಾನು ಫಸ್ಟ್ ಈ ಭಾಗವನ್ನು ಬಿಡಿಸ್ಬೇಕು. ಭಾಗಗಳು ಬರ್ತಾವೆ ಟಿ ಇ ಟಿನ್ಯಾಗ, ಇಂಗ್ಲೀಷ್ ಕಡೆ ಹಾಕಿರ್ತೈತಿ, ಸೈಕಾಲಜಿ ಕಡೆ ಹಾಕಿರ್ತೈತಿ, social science ಕಡೆ ಹಾಕಿರ್ತೈತಿ. ಯಾವ ಭಾಗ ನಿಮಗೆ ಅತಿ ಹೆಚ್ಚು ಪರ್ಫೆಕ್ಟ್ ಐತಲ್ಲ ಫಸ್ಟಿಗೆ ಅದನ್ನು ಬಿಡಿಸ್ರಿ. ನಿಮ್ಮದೇ ಆಗಿರ್ತಕ್ಕಂಥ ಒಂದು ಪ್ಲ್ಯಾನ್ ಇಟ್ಕೋರಿ. ನಿಮ್ಮದೇ ಆಗಿರ್ತಕ್ಕಂಥ ಒಂದು ಪ್ಲ್ಯಾನ್ ಇಟ್ಟುಕೊಂಡು ಎಕ್ಸಾಮ್ ಹಾಲ್ದಾಗ ಟೈಮ್ ಟೇಬಲನ್ನು ಫಾಲೋ ಮಾಡ್ಕೊತ ಹೋಗ್ರಿ. ಬೇಕಾದಂಥ ಟಫ್ ಕ್ವಶನ್ ಪೇಪರ್ ಇರಲಿ, ಆರಾಮಾಗಿ ನೀವು ಒಂದೇ ಸಲಕ್ಕೆ ಕ್ಲಿಯರ್ ಆಗ್ತೈತಿ. ಏನು ಅದ್ರಾಗ ಟಫ್ ಇರಂಗಿಲ್ಲ, ಆರಾಮಾಗಿ ನೀವು ಕ್ಲಿಯರ್ ಮಾಡೇ ಮಾಡ್ತೀರಿ. ಎಸ್, ಆದ್ರೆ ಯಾರು ಹೇಳಿದ್ದನ್ನು ತಲೆ ಕೆಡ್ಸ್ಕೊಬಾರ್ದು. ನಿಮ್ಮದೇ ಪ್ರಾಪರ್ ಜ್ಞಾನ ಎಂತಕ್ಕಂಥದ್ದು ಜಗತ್ತಿನ ಮೂಲೆ ಮೂಲೆಯಲ್ಲಿನೂ ಐತಿ, ಅದನ್ನು ನೀವು ಪಡ್ಕೋರಿ. ಯಾರಿಂದ ಸಿಗ್ತೈತಲ್ಲ ಅದನ್ನು ಪಡ್ಕೋರಿ. But proper method, proper plan ನಿಮ್ಮದೇ ಆಗಿರಬೇಕು, ದಾರಿ ಮಾತ್ರ ನಿಮ್ಮದಾಗಿರಬೇಕು. ಜ್ಞಾನವನ್ನು ಪಡೆದುಕೊಳ್ಳಲಿಕ್ಕಿರ್ತಕ್ಕಂಥ ಮಾರ್ಗಗಳು ಹಲವಾರು, ಬಟ್ ಸಾಗತಕ್ಕಂಥ ಮಾರ್ ಸಾಗತಕ್ಕಂಥ ದಾರಿ ಮಾತ್ರ ನಿಮ್ಮದು. ಇಂಥದ್ದೊಂದು ಒಂದು ಕಲಿಕೆಯ ಒಂದು ಇದು ಮಾರ್ಗ. ಎಸ್ ನೋಡ್ರಿ, ಇಲ್ಲಿ ಏನು ಕಾಣ್ ಕ್ವಶನ್, ವಿವಿಧ ಪರ್ಯಾಯಗಳನ್ನು ಆಲೋಚಿಸುವುದು ಅಂತಕ್ಕಂಥದ್ದು ನಿರ್ಣಯಗಳನ್ನು ಕೈಗೊಳ್ಳತಕ್ಕಂಥದ್ದು ಒಂದು ಕ್ರಮ ಅಂತಕ್ಕಂಥದ್ದು ನಮಗೆ ಗೊತ್ತಾಕೋತ ಹೋಗ್ತೈತಿ. ನೆಕ್ಸ್ಟ್ ಕ್ವಶನ್, ಹಾಂ, ಅಣುಬೋಧನೆಯ ಬಗ್ಗೆ ಕ್ವಶನ್ ಕ್ಯಾ ನೋಡ್ರಿ, ಸಿಂಪಲ್ ಐತಿ, ಬಿ ಎಡ್ನ್ಯಾಗ ಬಂದೇ ಬರ್ತಿತ್ತಿದ್ದು. ಅಣುಬೋಧನೆ ತರಬೇತಿ ತಂತ್ರವಾಗಿದ್ದು, ಅಣುಬೋಧನೆ ಅಂತಕ್ಕಂಥದ್ದೇನು ಒಂದು ತರಬೇತಿಯ ತಂತ್ರ, ಹೌದು. ವಿದ್ಯಾರ್ಥಿ ಶಿಕ್ಷಕರು ನಿರ್ದಿಷ್ಟ ಪರಿಕಲ್ಪನೆಯನ್ನು ನಿರ್ದಿಷ್ಟ ಕೌಶಲ್ಯವನ್ನು ಬಳಸಿ ಕಡಿಮೆ ಸಂಖ್ಯೆಯ ವಿದ್ಯಾರ್ಥಿಗಳಿಗೆ ಕಡಿಮೆ ಅವಧಿಯಲ್ಲಿ ಬೋಧಿಸುವುದಾಗಿದೆ. ಇದನ್ನು ಯಾರು ಕೊಟ್ಟಾರಂತಂದ್ರೆ ಹಾಂ, ಬಿ ಕೆ ಪಾಪ್ಸಿ ಅಂತಕ್ಕಂಥ ವಿಜ್ಞಾನಿ ಇದನ್ನು ವ್ಯಾಖ್ಯಾನವನ್ನು ಕೊಟ್ಟಾನ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಬರ್ಕೊಂಡು ಇಟ್ಕೊಂಡ್ಬಿಡ್ರಿ ಅಂತ ಭಾಳ ನಮಗೆ ಅನುಕೂಲಕರ ಆಗ್ತವ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಕಲಿಕೆಯಲ್ಲಿ ಕುಂದು ಕೊರತೆಗಳನ್ನಾಗಲಿ ಅಥವಾ ಸಮಸ್ಯೆಗಳನ್ನಾಗಲಿ ಕಂಡುಹಿಡಿಯುವ ಪರೀಕ್ಷೆಯೇ ನೈದಾನಿಕ ಪರೀಕ್ಷೆ. ಈ ನೈದಾನಿಕ ಪರೀಕ್ಷೆಯ ಮೇಲೆ ಟಿ ಇ ಟಿನ್ಯಾಗ ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾನೆ. ನಾವು ಎಲ್ಲಿ ಬೇಕಾದಲ್ಲಿ ಕೇಳ್ಬೋದು. ಇಂಗ್ಲೀಷ್ನಾಗಾರ ಡೈಗ್ನೋ ಡೈಗ್ನೋಸ್ಟಿಕ್ ಟೆಸ್ಟಾರ ಕೇಳ್ಬೋದು, ಅಲ್ಲಿಕಂದ್ರೆ ಕನ್ನಡ ಬೋಧನಾ ಶಾಸ್ತ್ರನ ಕೇಳ್ಬೋದು, ಗಣಿತನಾಗ ಕೇಳ್ಬೋದು, ಸಮಾಜದಾಗ ಕೇಳ್ಬೋದು. ಎಲ್ಲರ ಒತ್ತಾಟಿಗೆ ಬಂದು ಕುಂತೇ ಬಿಡ್ತಾವೆ. ಕೆಲವೊಂದಿಷ್ಟು ಟಾಪಿಕ್ಗಳು ಆ ಟಿ ಇ ಟಿಗೆ ಕಟ್ಟಿಟ್ಟಂಥ ಬುತ್ತಿ ಅವು ಬಂದು ಕುಂತೇ ಬಿಡ್ತಾವೆ. ಟಿ ಇ ಟಿ ಕರೆದಂದ್ರೆ ಏ ನಂದು ಜಾಗ ಐತಿ, ನಂದು ಈ ಈ ಈ ಈ ಟಾಪಿಕ್ನಾಗ ನಾ ಇರಬೇಕು, ನೀವು ಸರಿ ಸರಿ ಅಂತೇಳಿ ಹೊಡೆದಾಡಿ ಬಡ್ದಾಡಿ ಬಂದು ಕುಂತೇ ಬಿಡ್ತಾವೆ. ನೀವು ಆನ್ಸರ್ ಹಾಕಿ ಎದ್ದು ಬಂದು ಬಿಡ್ಬೇಕು. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ ಇರ್ತಾವೆ, ಏನೂ ಇರಂಗಿಲ್ಲ ಅದ್ರಾಗ. ಕಲಿಕೆಯಲ್ಲಿನ ಕುಂದು ಕೊರತೆಗಳ ನೋಡ್ರಿ, ಒಂದು ಮಗು ಕಲಿಕೆಯಲ್ಲಿ ಕುಂದು ಕೊರತೆಗಳನ್ನು ನಿವಾರಿಸಾಕತ್ತೈತಿ ಅಂತಂದ್ರೆ, ಎದುರು ಎದುರು ಎದುರ್ಸಾಕತ್ತೈತಿ ಅಂತಂದ್ರೆ ಆ ಸಮಸ್ಯೆಗಳನ್ನು ನಾವು ಕಂಡುಹಿಡಿಯಾಕ ಎಂಥ ಒಂದು ಪರೀಕ್ಷೆನ ಕೈಗೊಳ್ಬೇಕಂದ್ರೆ ನೈದಾನಿಕ ಪರೀಕ್ಷೆ. ನೈದಾನಿಕ ಪರೀಕ್ಷೆ ಅಂದ್ರೆ ನಿಧಾನವಾಗಿ ನೈದಾನಿಕ ಡೈಗ್ನೋಸ್ ಮಾಡಬೇಕು ಮಕ್ಕಳನ್ನು ವೈದ್ಯಕೀಯ ಪದ್ಧತಿಯ ಮೂಲಕ. ಅಂದ್ರೆ ವೈದ್ಯಕೀಯ ಪದ್ಧತಿ ಅಂತಂದ್ರೂ ಯಾವ ಮಗು ಕಲಿಕೆಯಲ್ಲಿ ಹಿಂದುಳಿದೈತಲ್ಲ ಅದನ್ನು ನಾವು ಗುರುತಿಸಾಕ ನೈದಾನಿಕ ಪರೀಕ್ಷೆಯನ್ನು ಮಾಡಿ ನಂತರ ಪರಿಹಾರ ಬೋಧನೆಗೆ ಮುಂದಾಗ್ತಾ ಹೋಗಬೇಕು. ಬಹಳ ಸಿಂಪಲ್ ಆಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ಇಲ್ಲಿ ನೋಡ್ರಿ, ಕ್ವಶನ್ ಏನು ಕೇಳೋಣ, ಪಟ್ಟಿ ಒಂದು ಮತ್ತು ಹೊಂದಿಸಿ ಉತ್ತರವನ್ನು ಸರಿಯಾಗಿ ಆಯ್ಕೆ ಮಾಡಿ ಅಂತ ಕೊಟ್ಟಾನ. ಏನೂ ಇಲ್ಲ, ಜ್ಞಾನ, ತಿಳುವಳಿಕೆ, ಅನ್ವಯ ಕೌಶಲ್ಯದ ಮೇಲೆ ಸುಮಾರು ಸಲ ಕ್ವಶನ್ ಆಗ್ಯದ, ಮೇಲೆ ಮೇಲೆ ಪ್ರಶ್ನೆ ಆಗ್ತಿರ್ತವೆ. ಯಾಕಂದ್ರೆ ಇದು ಒಂದು ಜ್ಞಾನ ವಲಯಗಳಂತೇಳಿ ನಾವು ಡಿವೈಡ್ ಮಾಡ್ಕೋತ ಬರ್ತೀವಲ್ಲ, ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಅಂತೇಳಿ ಮಕ್ಕಳ ಒಂದು ಮನಸ್ಸಿಗೆ ಅನುಗುಣವಾಗಿ ಮನೋವೈಜ್ಞಾನಿಕವಾಗಿ ವಲಯಗಳನ್ನು ಮಾಡ್ಕೋತ ಬರ್ತೀವಿ. ಈ ವಲಯದ ಮೇಲೆ ಪ್ರಶ್ನೆಗಳನ್ನ ತುಂಬ ಸಲ ಕೇಳ್ತಾ ಬರ್ತಾನೆ, ನೆನಪಿಟ್ಟುಕೋರಿ. ಸರಳ ಅದಾವ, ಒಂದು ಸಲ ಇಲ್ಲೇ ರಿವಿಷನ್ ರಿವಿಷನ್ ಮಾಡ್ಕೊಂಡ್ಬಿಡ್ರಿ. ಯಾಕಂದ್ರೆ ಪ್ರಶ್ನೆ ಪತ್ರಿಕೆಯಿಂದ ನಾವು ಎಷ್ಟೋ ಒಂದು ವಿಷಯಗಳನ್ನ ಕಲ್ಕೋತ ಹೋಗ್ತೀವಿ. ಜ್ಞಾನ ಎಂತಕ್ಕಂಥದ್ದು ಏನು ಮಾಡ್ತೈತಿ, ವಿದ್ಯಾರ್ಥಿಯಲ್ಲಿ ಸ್ಮರಿಸ್ತಾನ. ಜ್ಞಾನ ಅಂದ್ರೆ ಏನು ಮಾಡ್ತಾನ, ಸ್ಮರಿಸ್ತಾನ. ಹ್ಞೂ ತಿಳುವಳಿಕೆ ಅಂತಂದ್ರೆ ವಿವರಿಸ್ತಾನ, ಅನ್ವಯ ಅಂತಂದ್ರೆ ವಿಮರ್ಶಿಸ್ತಾನ, ಕೌಶಲ್ಯ ಅಂದ್ರೆ ತಯಾರಿಸ್ತಾನ. ಹ್ಞೂ ಇದಕ್ಕೊಂದು ಒಳ್ಳೆಯಾಗಿರ್ತಕ್ಕಂಥ ಎಕ್ಸಾಂಪಲ್ ಅಂತಂದ್ರೆ ಅಶೋಕನ ಬಗ್ಗೆ ನಾವು ಮಕ್ಕಳಿಗೆ ಪಾಠವನ್ನು ಮಾಡೋ ಮುಂದೆ ಜ್ಞಾನ ಅಂತಂದ್ರೆ ಹೆಂಗೆ ಅಶೋಕನ ಬಗ್ಗೆ ವಿಚಾರ ಮಾಡಂದ್ರೆ ಮಕ್ಕಳು ಎಲ್ಲಿಗೆ ಹೋಗ್ತಾರೆ, ಒಮ್ಮೆ ಅವರು ಅಶೋಕ ಬಂತಂದ್ರೆ ನಮ್ಮ ರಾಷ್ಟ್ರೀಯ ಲಾಂಛನಕ್ಕೆ ಹೋಗ್ತಾರೆ. ಅದನ್ನು ಏನು ಮಾಡ್ತಾರೆ, ಫಸ್ಟಿಗೆ ಮಕ್ಕಳು ಸ್ಮರಿಸ್ತಾರೆ, ಓ ರಾಷ್ಟ್ರೀಯ ಲಾಂಛನವನ್ನು ನಾವು ಅಶೋಕ ಸಾಮ್ರಾಜ್ಯದಿಂದ ತೆಗೆದುಕೊಂಡಿವಿ. ಅನಂತರ ಇಲ್ಲಿ ತಿಳುವಳಿಕೆ ಅಂದ್ರೆ ವಿವರಿಸ್ತದ, ಹೌದಾ? ಅಶೋಕನ ಬಗ್ಗೆ ನಾವು ಪಾಠವನ್ನು ಮಾಡಿಂದ ಮಗು ಏನು ಮಾಡ್ತೈತಿ, ಆ ಪಾಠಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ಕೊಟ್ಕೋತ ಹೋಗ್ತೈತಿ. ಇನ್ನಂತರ ಅನ್ವಯ ಅಂತಂದ್ರೆ ವಿಮರ್ಶಿಸ್ತಾನೆ, ಹೌದು ಹಿಂಗೆ ಯಾಕಿತ್ತು, ಅಶೋಕ ಬೌದ್ಧ ಧರ್ಮಕ್ಕೆ ಒತ್ತು ಕೊಟ್ಟ, ಅಶೋಕ ಹಿಂಗೆ ಯಾಕೆ ಮಾಡ್ದ, ಅಶೋಕ ಅಹಿಂಸೆಯನ್ನು ಯಾಕೆ ತ್ಯಜಿಸ್ತಾ, ಅಹಿ ಇದು ಅಹಿಂಸೆ ಅಂತಲ್ಲ ಹಿಂಸೆಯನ್ನು ತ್ಯಜಿಸಿ ಅಹಿಂಸೆ ಅತ್ತ ಯಾಕೆ ಬಂದ, ಹ್ಞೂ ಯಾಕೆ ಜನರಿಗೆ ಇಷ್ಟೆಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡ್ದೆ ಅಂತಕ್ಕಂಥದ್ದು ಮಗು ಏನು ಮಾಡ್ತೈತಿ ಅಲ್ಲಿ ವಿಮರ್ಶಾ ಕೌಶಲ್ಯವನ್ನು ಬೆಳೆಸ್ಕೋತ ಹೋಗ್ತೈತಿ. ನೆಕ್ಸ್ಟ್ ಲಾಸ್ಟ್ನೇದು ಕೌಶಲ್ಯ ಅಂತಂದ್ರೆ ತಯಾರಿಸ್ತಾನೆ. ತಯಾರಿಸೋದು ಅಂತಂದ್ರೇನು? ಸ್ವತಃ ಮಗು ಅಶೋಕನ ಜಾಗದಲ್ಲಿ ನಿಂತು ನಾನು ಇಂಥ ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡ್ರೆ ಹೆಂಗಾಗ್ತೈತಿ, ಸಮಾಜ ಇನ್ನೂ ಇಷ್ಟು ಉದ್ಧಾರ ಆಕೋತ ಹೋಗ್ತೈತಿ ಅಂತಕ್ಕಂಥದ್ದು ಕೌಶಲ್ಯ. ನೋಡ್ರಿ ಎಷ್ಟು ಮಜಾ ಐತಿ. ಒಂದೇ ಒಂದು ಎಕ್ಸಾಂಪಲ್ಗಳ ಎಕ್ಸಾಂಪಲ್ನ ಮೂಲಕ ನಿಮಗೆ ತಿಳಿಸ್ಬಿಟ್ಟಿನಿ. ಫಿಕ್ಸ್ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾನೆ, ಹಿಂಗೆ ಬರ್ತಾವೆ ಕ್ವಶನ್ಗಳು, ನೆನಪಿಟ್ಟುಕೋರಿ. ತುಂಬ ಸರಳವಾಗಿರ್ತಕ್ಕಂಥ ಪ್ರಶ್ನೆ ಐತಿ. ಆರಾಮಾಗಿ ಜ್ಞಾನ, ತಿಳುವಳಿಕೆ, ಅನ್ವಯ ಕೌಶಲ್ಯ ಇದಕ್ಕೆ ನೀವು ನೋಡ್ತಾ ಹೋಗ್ರಿ, ಆರಾಮಾಗಿ ನಿಮಗೆ ಗೊತ್ತಾಕೋತ ಹೋಗ್ತೈತಿ. ಹೆಚ್ಚಾನೆಚ್ಚು ರಿವಿಷನ್ ಮಾಡಿರಿ. ನೆಕ್ಸ್ಟ್ ಕ್ವಶನ್, ಲಾಸ್ಟ್ ಕ್ವಶನ್ ಐತಿ. ಅಮೂರ್ತ ಪರಿಕಲ್ಪನೆ ಮತ್ತು ಪ್ರತಿಫಲಿತ ನೋಡ್ರಿ, ಅಮೂರ್ತ ಕಲಿಕೆ ಮತ್ತು ಪ್ರತಿಫಲಿತ ವೀಕ್ಷಣೆ ಎಂಬ ಕಲಿಕಾ ಲಕ್ಷಣಗಳನ್ನು ಹೊಂದಿರುವುದು ಸಮೀಕರಿಸುವ ಎಂಥ ಒಂದು ಲಕ್ಷಣ, ಸಮೀಕರಿಸುವ ಅಂತಕ್ಕಂಥದ್ದು. ಓಕೆ, ಮತ್ತೇನು ಮಾಡೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ ಏನು ಮಾಡೋಣ, ಎರಡು ಸಾವಿರದ ಇಪ್ಪತ್ತ ಎರಡರ ಪೇಪರ್ ಟು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಬೋಧನಾಶಾಸ್ತ್ರದ ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗೋಣ. ಎಲ್ಲರಿಗೂ ಈ ಒಂದು ತರಗತಿ ಅನುಕೂಲಕರ ಆಗ್ತೈತಿ. ತುಂಬ ಜನ ಕಮೆಂಟ್ ಮಾಡಿದ್ರು ಸ್ನೇಹಿತರೆ, ನಿಮಗೋಸ್ಕರನೇ ಈ ಒಂದು ತರಗತಿಗಳನ್ನು ಮಾಡಿದ್ದೀನಿ. ಓಕೆ, ಮತ್ತೆ ಏನು ಮಾಡೋಣ, ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಪ್ರಶ್ನೆ ಪತ್ರಿಕೆ ಮೂಲಕ ನಿಮಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.